ನಮಸ್ಕಾರ ಪ್ರಿಯ ವೀಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ. ಲಕ್ಷ್ಮೇಶ್ವರ ಗ್ರಾಮದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಬಲಗೈ ಬಂಟ ಆದಂತಹ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಮೂರ್ತಿ ಸ್ಥಾಪನೆ ಕಾರ್ಯಕ್ರಮವನ್ನು ಲಕ್ಷ್ಮೇಶ್ವರ ಗ್ರಾಮದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸಂಜೀವ್ ಗೌಡ್ರು ಪಾಟೀಲ್, ಶ್ರೀ ಅಜಯ್ ಹಿರೇಮಠ್, ಶ್ರೀ ಮಹೇಶ್ ಸಂತಪ್ಪನವರ್, ಶ್ರೀ ಆನಂದ್ ಗದ್ದಿ, ಶ್ರೀ ಶಿವಾನಂದ್, ಶ್ರೀ ಭರಮಪ್ಪ, ಶ್ರೀ ಮಹಾವೀರ್ ಮಾದರ್ ಹಾಗೂ ಲಕ್ಷ್ಮೇಶ್ವರ ಗ್ರಾಮದ ಯುವಕರು, ಗುರು ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ರಾಣಿ ಚೆನ್ನಮ್ಮ ತಾಯಿಗೆ, ಭಾರತ್ ಮಾತಾಕ್ಕೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ.